ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ಉಲ್ಲಾಸ್ ನೀಡ್ತಾರೆ. ಗುಡ್ ಮಾರ್ನಿಂಗ್ ಉಲ್ಲಾಸ್. ಒಂದ್ ರೀತಿ ಇದನ್ನ the wait is over ಅಂತ ಅನ್ಬೋದು. ಇಲ್ಲಿ ತನಕ ಬಹು ವರ್ಷಗಳಿಂದ ಕಾಯ್ತಾ ಇದ್ವಿ ಈ ಒಂದು ಕಾಮಗಾರಿಗೋಸ್ಕರ. ಉದ್ಘಾಟನೆ ಆಗ್ತಾ ಇದೆ ಇವತ್ತು. ಅಲ್ಲಿಯ ಹೈಲೈಟ್ಸ್, ಸ್ಪೆಷಾಲಿಟಿ ಇದೆಲ್ಲವನ್ನ ವಿವರಿಸೋದಾದ್ರೆ ನಿಮ್ಮದೇ ಶೈಲಿಯಲ್ಲಿ ಉಲ್ಲಾಸ್.
ವಿದ್ಯಾ, ಸದ್ಯ ನಾನಿರುವಂತದ್ದು ರಾಗಿಗುಡ್ಡ ಮೆಟ್ರೋ ನಿಲ್ದಾಣದಲ್ಲಿ. ಇಲ್ಲಿ ಕೆಲವೇ ಕ್ಷಣಗಳಲ್ಲಿ ಪ್ರಧಾನಿ modi ಆಗಮಿಸ್ತಾರೆ. ಬೆಂಗಳೂರು ದಕ್ಷಿಣ ಭಾಗದ ಬಹುದಿನದ ಬೇಡಿಕೆ ಆಗಿದ್ದಂತಹ ಮೆಟ್ರೋ ಅಂದ್ರೆ ಹಳದಿ ಭಾಗದ ಹಳದಿ ಬಣ್ಣದ ಮೆಟ್ರೋಗೆ ಚಾಲನೆಯನ್ನು ಕೊಡುವಂತ ಕೆಲಸವನ್ನ ಮಾಡ್ತಾರೆ. ನನ್ನ ಹಿಂಭಾಗದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ ವಿದ್ಯಾ, ಇಲ್ಲಿ ಯಾವ ರೀತಿಯಾದಂತಹ ಪರಿಸ್ಥಿತಿ ಇದೆ ಅಂತ. ಒಂದ್ ರೀತಿ ಹಬ್ಬದ ವಾತಾವರಣ ನಿರ್ಮಾಣ ಆಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಯಾಕೆಂತಂದ್ರೆ ಒಂದ್ ಕಡೆ ರಾಗಿಗುಡ್ಡ ಇಲ್ಲಿ ಹಳದಿ ಮಾರ್ಗ ಆರ್ ವಿ ರಸ್ತೆಯಿಂದ ಬೊಮ್ಮಸಂದ್ರದವರೆಗಿನ ಮಾರ್ಗ ಆಗಿರುತ್ತೆ. ಇದಕ್ಕಿಂತ ಬಿಫೋರ್ ಸ್ಟೇಷನ್ ಏನಿದೆ ಇದು ಆರ್ ವಿ ರೋಡ್, ಅಲ್ಲಿಂದ ಹಳದಿ ಮಾರ್ಗದ ಮೆಟ್ರೋ ಓಡಾಟ ಮಾಡುತ್ತೆ. ಆದ್ರೆ ಇಲ್ಲಿ ಅಧಿಕೃತವಾಗಿ ಅಲ್ಲಿ ವಿಶಾಲವಾದಂತಹ ಜಾಗ ಇದ್ದಿದ್ರಿಂದ ಇಲ್ಲಿ ಅಧಿಕೃತವಾಗಿ ಪ್ರಧಾನಿ modi ಚಾಲನೆಯನ್ನ ಕೊಡ್ತಾರೆ. ಹಾಗೇನೆ ದೊಡ್ಡದಾದಂತಹ ಬ್ಯಾನರ್ ಅನ್ನು ಕೂಡ ಹಾಕುವಂತ ಕೆಲಸ ಆಗಿದೆ. ಜೊತೆಗೆ ಬಿಗಿ ಪೊಲೀಸ್ ಬಂದೋಬಸ್ತ್ ಅನ್ನು ಕೂಡ ಮಾಡಲಾಗಿದೆ. ಮೂಲಗಳ ಪ್ರಕಾರ ಸುಮಾರು ಎರಡ್ ಸಾವಿರಕ್ಕೂ ಹೆಚ್ಚು ಜನ, ಅಂದ್ರೆ ಸುಮಾರು ಆರು ಪಾಯಿಂಟ್ ಗಳನ್ನ ಬಿಜೆಪಿ ಗುರುತಿಸಿದೆ. ಆ ಒಂದು ಪ್ರತಿಯೊಂದು ಪಾಯಿಂಟ್ ನಲ್ಲೂ ಕೂಡ ಆರು ಸಾವಿರ ಎರಡ್ ಸಾವಿರಕ್ಕೂ ಹೆಚ್ಚು ಜನ ಸೇರ್ತಾರೆ ಅನ್ನುವಂತ ನಿರೀಕ್ಷೆ ಇರೋ ಹಿನ್ನೆಲೆಯಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಅನ್ನ ಮಾಡಲಾಗಿದೆ. ಜೊತೆಗೆ ಪ್ರಧಾನಿ modi ಅವರನ್ನ ಸ್ವಾಗತ ಮಾಡುವಂತಹ ದೊಡ್ಡ ಬ್ಯಾನರ್ ಅನ್ನು ಕೂಡ ಅಳವಡಿಕೆ ಮಾಡಲಾಗಿದೆ. ಇದ್ರ ಜೊತೆ ಜೊತೆಗೇನೆ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ, ಮುಂದಿನ ಪೀಳಿಗೆಯ ನಗರಕ್ಕಾಗಿ ಮುಂದಿನ ಪೀಳಿಗೆಯ ಚಲನಶೀಲತೆ ಅಂತ ಹೇಳಿದ್ರೆ ಸುಮಾರು ಇಪ್ಪತ್ತೆರಡು ಸಾವಿರದ ಏಳ್ನೂರ ಎಪ್ಪತ್ತು ಕೋಟಿ ರು ವೆಚ್ಚದ ಮೆಟ್ರೋ ಯೋಜನೆಗಳ ಕೊಡುಗೆಯನ್ನ ಪ್ರಧಾನಿ modi ಅವರು ಕೊಡ್ತಾ ಇದ್ದಾರೆ. ಅಂದ್ರೆ ಎನ್ ಡಿ ಎ ಗೌರ್ಮೆಂಟ್ ಕೊಡ್ತಾ ಇದೆ ಅನ್ನುವಂತಹ ಒಂದು ನಾಮಫಲಕವನ್ನು ಕೂಡ ಇಲ್ಲಿ ಅಳವಡಿಕೆ ಮಾಡಲಾಗಿದೆ. ಸುಮಾರು ಹನ್ನೊಂದು ಕಾಲ್ ಹನ್ನೊಂದು ಮುಕ್ಕಾಲ್ ಹನ್ನೊಂದುವರೆ ಅಷ್ಟೊತ್ತಿಗೆ ಪ್ರಧಾನಿ modi ರಾಗಿಗುಡ್ಡ ಮೆಟ್ರೋ ನಿಲ್ದಾಣಕ್ಕೆ ಬರ್ತಾರೆ. ಅದಾದ ನಂತರ ಅವರು ಇಲ್ಲಿ ಹಳದಿ ಮಾರ್ಗಕ್ಕೆ ಆ ಹಸಿರು ನಿಶಾನೆಯನ್ನ ತೋರಿಸ್ತಾರೆ. ಇದ್ರ ಜೊತೆಗೆ ಅದೇ ಒಂದು ಹಳದಿ ಮಾರ್ಗದ ಮೆಟ್ರೋದಲ್ಲೇನೆ ಅವರು ಎಲೆಕ್ಟ್ರಾನಿಕ್ ಸಿಟಿಗೆ ತೆರಳ್ತಾರೆ. ಅಲ್ಲಿ I I T ಸಭಾಂಗಣದಲ್ಲಿ ಆಯೋಜನೆ ಮಾಡಿರುವಂತಹ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಅಲ್ಲಿ ಮೆಟ್ರೋ ಮೂರನೇ ಹಂತದ ಸುಮಾರು ಹದಿನೈದು ಸಾವಿರ ಕೋಟಿ ಮೊತ್ತದ ಮೂರನೇ ಹಂತದ ಮೆಟ್ರೋ ಯೋಜನೆಗೂ ಕೂಡ ಚಾಲನೆಯನ್ನ ಕೊಡ್ತಾರೆ. ಅದಾದ ಬಳಿಕ ಅಲ್ಲಿ ಸಭೆಯನ್ನ ಉದ್ದೇಶಿಸಿ ಮಾತನಾಡುವಂತ ಸಾಧ್ಯತೆಗಳು ಇರುವಂತದ್ದು ವಿದ್ಯಾ.
ಓಕೆ, ಇದೀಗ ಹ್ಮ್ modi ಅವ್ರು ಬರೋದಕ್ಕೆ ಇಡೀ ಬೆಂಗಳೂರು, ಅದರಲ್ಲೂ ಆ ಯೆಲ್ಲೋ ಲೈನ್ ಕಾಯ್ತಾ ಇದೆ ಕಾತುರದಿಂದ. ಸುಮಾರು ಎಷ್ಟು ಜನ ದಿನಕ್ಕೆ ಅಲ್ಲಿ ಸರಾಸರಿ ಓಡಾಡ್ಬೋದು ಅನ್ನುವಂತಹ ಡೀಟೇಲ್ ಸಿಗ್ತಾ ಇದೆ ಸದ್ಯಕ್ಕೆ. ಎಷ್ಟು ಜನರಿಗೆ ಅನುಕೂಲ ಆಗ್ಬೋದು? ಟ್ರಾಫಿಕ್ ಅನ್ನ ಹೊರತುಪಡಿಸಿ ಇನ್ ಯಾವೆಲ್ಲ ರೀತಿಯ ಅನುಕೂಲಗಳು ಈ ಯೆಲ್ಲೋ ಲೈನ್ ನಿಂದ ಆಗ್ಬೋದು ಉಲ್ಲಾಸ್?
ವಿದ್ಯಾ, ನಾನು ನನ್ನ ಎಡಭಾಗದಲ್ಲಿ ನಿಮ್ಗೆ ತೋರಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ರಾಗಿಗುಡ್ಡ ಮೆಟ್ರೋ ನಿಲ್ದಾಣ ಇದೆ, ಅದ್ರ ಕೆಳಗಡೆನೆ ಮೊದಲನೇ ಬಾರಿಗೆ ಅಂದ್ರೆ K R Puram towards Electronic City ಅಂತ ಹೇಳಿ ಒಂದು ಬೋರ್ಡ್ ಇದೆ. ಅಂದ್ರೆ ಡಬಲ್ ಡೆಕ್ಕರ್ ಫ್ಲೈಓವರ್ ಅನ್ನ ಈಗಾಗಲೇ ಬಿಬಿಎಂಪಿ ನಿರ್ಮಾಣ ಮಾಡಿದೆ. ಆದ್ರೂ ಕೂಡ ಈ ಭಾಗದಲ್ಲಿ ಹೆಚ್ಚು ಟ್ರಾಫಿಕ್ ಸಮಸ್ಯೆ ಉಂಟಾಗ್ತಾ ಇದೆ. ಈಗ ಹಳದಿ ಮಾರ್ಗದ ಮೆಟ್ರೋ ಓಡಾಟವನ್ನ ಮಾಡಿರೋದ್ರಿಂದ ಒಂದ್ ವೇಳೆ ಅಂದ್ರೆ ಅಧಿಕೃತವಾಗಿ ನಾಳೆಯಿಂದ ಉದ್ಘಾಟನೆ ಆಗುತ್ತೆ. ಸದ್ಯಕ್ಕೆ ಈ ಭಾಗದಲ್ಲಿ ಹತ್ತೊಂಬತ್ತು ಪಾಯಿಂಟ್ ಒಂದು ಐದು ಕಿಲೋಮೀಟರ್ ಉದ್ದ ಇರುವಂತದ್ದು. ಮೂಲಗಳ ಪ್ರಕಾರ ಹದಿನೈದು ಮೆಟ್ರೋ ಬೇಕಾಗುತ್ತೆ. ಸದ್ಯಕ್ಕೆ B M R C L ಬಳಿ ಇರುವಂತದ್ದು ಕೇವಲ ಮೂರು ಮೆಟ್ರೋ ಮಾತ್ರ. ಹಾಗಾಗಿ ಇಪ್ಪತ್ತೈದು ನಿಮಿಷಕ್ಕೆ ಒಂದೊಂದು ಮೆಟ್ರೋವನ್ನ ಓಡಾಟವನ್ನ ಮಾಡ್ಲಿಕ್ಕೆ ಬಿ ಎಂ ಆರ್ ಸಿದ್ಧತೆಗಳನ್ನ ಮಾಡ್ಕೊಂಡಿದೆ. ಈಗಿರುವಂತಹ ಮಾಹಿತಿ ಪ್ರಕಾರ ಪ್ರತಿದಿನ ಅಂದ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನರಿಗೆ ಈಗ ಅನುಕೂಲ ಆಗುತ್ತೆ. ಫುಲ್ ಫ್ಲೆಡ್ಜ್ ಆಗಿ ಅಂದ್ರೆ ಹದಿನೈದು ಮೆಟ್ರೋಗಳು B M R C L ಕೈ ಸೇರಿದ್ರಿಂದ ಪ್ರತಿದಿನ ಸುಮಾರು ಎಂಟರಿಂದ ಒಂಬತ್ತು ಲಕ್ಷ ಜನರು ಓಡಾಟವನ್ನ ಮಾಡುವಂತ ಸಾಧ್ಯತೆಗಳಿದೆ. ಯಾಕೆಂತಂದ್ರೆ I T hub Bommasandra ಆಗಿರ್ಬೋದು, ಎಲೆಕ್ಟ್ರಾನಿಕ್ ಸಿಟಿ ಆಗಿರ್ಬೋದು, ಈ ಒಂದು ಭಾಗಕ್ಕೆ ಹೆಚ್ಚು ಹೋಗೋದ್ರಿಂದ ಟ್ರಾಫಿಕ್ ಸಮಸ್ಯೆನೂ ಕೂಡ ಆಗುತ್ತೆ. ಇದ್ರ ಜೊತೆಗೆ ಸುಮಾರು ಎಂಟರಿಂದ ಒಂಬತ್ತು ಲಕ್ಷ ಜನರು ಕೂಡ ಪ್ರತಿದಿನ ಮೆಟ್ರೋದಲ್ಲಿ ಓಡಾಟವನ್ನ ಮಾಡ್ತಾರೆ. ಆ ಮೂಲಕ ಈ ಭಾಗ ಅಂದ್ರೆ ಸಿಲ್ಕ್ ಬೋರ್ಡ್ ಆಗಿರ್ಬೋದು, ಎಲೆಕ್ಟ್ರಾನಿಕ್ ಸಿಟಿ, ಬೊಮ್ಮಸಂದ್ರ ಈ ಭಾಗದಲ್ಲಿ ಹೆಚ್ಚು ಟ್ರಾಫಿಕ್ ಉಂಟಾಗ್ತಿತ್ತಲ್ಲ, ಅದಕ್ಕೆ ಬ್ರೇಕ್ ಬೀಳುವಂತ ಸಾಧ್ಯತೆಗಳು ಕೂಡ ಇದೆ ವಿದ್ಯಾ.
ಓಕೆ, ಧನ್ಯವಾದ ಉಲ್ಲಾಸ್ ಡೀಟೇಲ್ಸ್ಗೆ. ಫುಲ್ ಫ್ಲೆಡ್ಜ್ ಆಗಿ ಆ, ಎಲ್ಲ ಮೆಟ್ರೋ ವ್ಯವಸ್ಥೆ ಆದ ನಂತರ ತುಂಬಾ ಅನುಕೂಲ ಆಗುತ್ತೆ ಆ ಭಾಗಕ್ಕೆ. ಈಗ ನಾವು ಆ- ಈಗೆಲ್ಲ green line, yellow sorry purple ಲೈನಲ್ಲಿ ನೋಡ್ತೀವಲ್ಲ, ಹತ್ತತ್ತು ನಿಮಿಷಕ್ಕೂ ಎಂಟೆಂಟು ನಿಮಿಷಕ್ಕೂ ಸಿಗುತ್ತೆ ಮೆಟ್ರೋ ನಿಮಗೆ. ಬಟ್ ಇಲ್ಲಿ ಹಾಗಲ್ಲ, ಅರ್ಧ ಗಂಟೆ ಹತ್ತತ್ರ ಒಂದೊಂದು ಮೆಟ್ರೋ ಓಡಾಡ್ಲಿಕ್ಕೆ.